ಹಂಗೇನಿಲ್ಲ. ಅವ್ರು ಹೇಳಿದ ತಕ್ಷಣ ಈಗ ಅವ್ರು
ಏ ಇದಾಗಲ್ಲ, ಎಂಪ್ಲಾಯ್ಸ್ ಮತ್ತೆ ಇಂಗ್ಲಿಷ್ ಮೀಡಿಯದವರು.
ಸಾಹುಕಾರ ಆಗಿದ್ದಾರೆ, ಅವ್ರು ಸಾಹುಕಾರ ಇದ್ದಾರೆ. ಸಾಮಾನ್ಯ ಜನ ಮೇಲೆ ಏನು ಭಾಳ ಬೆಳವಣಿಗೆ ಡಿಫರೆನ್ಸ್ ಆಗಿದೆಯಾ? ನೀನು ಸಾಹುಕಾರ ಇದ್ದೀ, ನಾನು ಸಾಹುಕಾರ ಇದ್ದೀನಿ, ಬಡ್ರ ಮೇಲೆ ಏನೈತೆ? ಬಡವರು ಬಡವರಾಗಿ ಉಳ್ದಾರೆ, ಹಿಂದುಳಿದವ್ರು ಹಿಂದುಳಿದಾಗಿ ಉಳ್ದಿದ್ದಾರೆ. ಅವ್ರ ಇನ್ಫ್ಲುಯೆನ್ಸ್ ಬಗ್ಗೆ ನೀವು ಮಾತನಾಡ್ತಿದ್ರಲ್ಲ, ಸೊ ಅವ್ರ ಇನ್ಫ್ಲುಯೆನ್ಸ್ ಆರ್ಥಿಕವಾಗೂ ಇಲ್ಲ ಅಂತಂದ್ಮೇಲೆ ಮಾತಿನಲ್ಲಿ ಕೂಡ ಏನಿರಲ್ಲ ಅಂತ ನನ್ನ ಅಭಿಪ್ರಾಯ. I could be wrong, but ನನ್ನ ಅಭಿಪ್ರಾಯ ಅದು.
ಸರ್, ಈಗ
ಯಾಕಂದ್ರೆ 90% ಆಲ್ರೆಡಿ ಸರ್ವೆ ಆಗ್ಬಿಟ್ಟಿದೆ, 90% ಸರ್ವೆ ಆಗಿದೆ. ಅದಕ್ಕೆ ಹೇಳ್ತಿರೋದು ಅವ್ರು ಸುಧಾಮೂರ್ತಿಜಿ ಅವ್ರಿಗೆ ನನಗೆ ಭಾಳ ರಿಗಾರ್ಡ್ ಇದೆ, ರೆಸ್ಪೆಕ್ಟ್ ಇದೆ. ಎಕನಾಮಿಕಲ್ ವೀಕರ್ ಸೆಕ್ಷನ್ಗೆ 10% ಕೊಟ್ಟರು, ಅವಾಗ ಸುಧಾಮೂರ್ತಿಜಿ ಅವ್ರು ಮಾತನಾಡಬೇಕಾಗಿತ್ತಂತ ನನ್ನ ಅಭಿಪ್ರಾಯ. ಇದೇ ಕೇಂದ್ರ ಸರ್ಕಾರ ಈಗ ಜಾತಿ ಗಣತಿ ಮಾಡ್ತಂತ ಹೇಳುತ್ತು, ಜಾತಿ ಗಣತಿ ಯಾಕೆ ಮಾಡ್ತಂತ ಕೇಳಬೇಕಾಗಿತ್ತು ಕೇಂದ್ರ ಸರ್ಕಾರಕ್ಕೆ ಅಂತ ನನ್ನ ಅಭಿಪ್ರಾಯ. I could be wrong, but I got greatest regard and respect for that lady. She has achieved in her own terms, she has achieved a great salute to her. But ಅವ್ರ ಅಭಿಪ್ರಾಯನ ಭಾಳ ದೊಡ್ಡದಾಗಿ ಇನ್ಫ್ಲುಯೆನ್ಸ್ ಆಗ್ತಕ್ಕಂಥದ್ದು ನಾನು ಒಪ್ಪಲ್ಲ.
ಅಲ್ಲ, ಸಮಾಜಕ್ಕೆ ಯಾವ ಸಂದೇಶ ಕೊಡ್ತಿದ್ರೆ ಅವ್ರು ತಮ್ಮ ಮಾಹಿತಿಗಳನ್ನ ಇದು ಮಾಡೋ ಮೂಲಕ? ಅಂದ್ರೆ ನೀವು
ಅವ್ರ ಪ್ರಯತ್ನ ಮಾಡ್ತಿರ್ಬೋದು. ಇವತ್ತು ಏನಾಗಿದೆ, ಯಾರ ಹಿಡಿತದಲ್ಲಿ ಯಾರಿಲ್ಲ, ಯಾರ ಹಿಡಿತದಲ್ಲಿ ಯಾರೊಬ್ಬ ಇನ್ಫ್ಲುಯೆನ್ಷಿಯಲ್ ಪರ್ಸನ್ ಈಗ ಹೇಳ್ಬಿಟ್ರೆ ಹಿಂಗೆ ಸಮಾಜ ನಡೀತತೆ, ಹಿಂಗೆ ನಡೀತಂತ ಏನಿಲ್ಲ. ಸುಧಾಮೂರ್ತಿ ಅವರು ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ಅಷ್ಟೇ. ಉಲ್ಟಾ ಅದೇ ಹೇಳೋದು, ಅವ್ರ ಸಕ್ಸಸ್ ಬಿಸ್ನೆಸ್ ಸಾರ್ವಜನಿಕರಿಗೆ ಎಷ್ಟು ಅನುಕೂಲ ಆಗುತ್ತೆ ಇದೇ ರೀತಿ. ಸೊ ಯಾವ್ದೊಬ್ಬ ನೋಬೆಲ್ ಪ್ರೈಸ್ ಟೀಚರ್, ಅವನಿಗೆ ಭಾಳ ಇನ್ಫ್ಲುಯೆನ್ಸ್ ಇರ್ಬೋದು, ಒಬ್ಬ ಸ್ವಾಮೀಜಿಗೆ ಇರ್ಬೋದು, ರಿಟೈರ್ಡ್ ಪೋಸ್ಟ್ ಮಾಸ್ಟರ್ಗೆ ಇರ್ಬೋದು ಇನ್ಫ್ಲುಯೆನ್ಸ್, we don't know. ಅವ್ರು ಪ್ರೇರಣೆ ಹೇಳಿರ್ತಕ್ಕಂಥ ಮಾತು ಅದು ಅವ್ರಿಗೆ ಸೀಮಿತ ಇರ್ತಕ್ಕಂಥದ್ದು ನನ್ನ ವಾದ. I respect our views, ಅದಕ್ಕೇನು ತೊಂದರೆ ಇಲ್ಲ.
ಸರ್, ಅವರ ಇನ್ಫೋಸಿಸ್ನಲ್ಲಿ ಎಲ್ಲ ಸಮುದಾಯದ ಜನರು ಕೆಲಸ
ಎಂಪ್ಲಾಯ್ಗಳು.
ಮಾಡ್ತಾರೆ
ಎಂಪ್ಲಾಯ್ಗಳಾಗಿರ್ತಾರೆ. ಅವ್ರ ಮೇಲೆ ಇನ್ಫ್ಲೂಯೆನ್ಸ್ ಆಗ್ಬೋದಲ್ಲ ಇದು?
ಅಲ್ಲ, ಅದು ನೋಡ್ಬೇಕಲ್ಲ, ಚೆಕ್ ಮಾಡಿ ನೋಡಿದ್ರೆ ಅವ್ರೆಲ್ಲ ಹೇಳ್ಬೇಕಾಗಿತ್ತು. ಸುಧಾಮೂರ್ತಿ ಅವ್ರು ನಮ್ಗೆ ಹೇಳಿದಾರೆ ನಾವೆಲ್ಲ ಬೈಕಾಟ್ ಮಾಡ್ತೀವಿ ಅಂತ ಹೇಳಿದ್ರೆ ಅದು ಒಪ್ಕೋಬೋದಾಗಿತ್ತು. ಹಂಗೇನು ಆ ಥರ ಬಂದಿಲ್ಲ.